ನಾಡಿನ ಜನತೆಗೆ, ಸಮಸ್ತ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ರೀತಿಯಾಗಿ ಆ, ಶುಕ್ರವಾರ ಆ, ಹೋಳಿ ಹಬ್ಬ ಬಣ್ಣ ಆಚರಣೆ ಎಲ್ಲರೂ ಕೂಡ ಬಣ್ಣ ಎಲ್ಲರೂ ಆಡಬೇಕು, ಎಲ್ಲರೂ ಬಣ್ಣ ಡ್ರೈ ಆಡಬೇಕು, ನೈಸರ್ಗಿಕ ಬಣ್ಣ ಆಡಬೇಕು. ಎಲ್ಲರೂ ಕೂಡ ದೇವರೆಲ್ಲ ಒಳ್ಳೆಯದಾಗಲಿ. ಬರುವಂಥ ದಿನಗಳಲ್ಲಿ, ಮ- ದಿನ ದಿನಗಳಲ್ಲಿ ಎಲ್ಲ ಬೆ- ಬೆಳೆ ಮಳೆ ಹೆಚ್ಚಾಗಲಿ ಅಂತ ತಿಳಿಸಿ ನಾನು ಎಲ್ಲರಿಗೂ ಕೂಡ ಮತ್ತೊಮ್ಮೆ ರಂಗ ಪಂಚಮಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಕೋರ್ತಾ ಇದ್ದೇನೆ. ನಾಡಿನ ಜನತೆಗೆ, ಸಮಸ್ತ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ರೀತಿಯಾಗಿ ಆ, ಶುಕ್ರವಾರ ಆ, ಹೋಳಿ ಹಬ್ಬ ಬಣ್ಣ ಆಚರಣೆ ಎಲ್ಲರೂ ಕೂಡ ಬಣ್ಣ ಎಲ್ಲರೂ ಆಡಬೇಕು, ಎಲ್ಲರೂ ಬಣ್ಣ ಡ್ರೈ ಆಡಬೇಕು, ನೈಸರ್ಗಿಕ ಬಣ್ಣ ಆಡಬೇಕು. ಎಲ್ಲರೂ ಕೂಡ ದೇವರೆಲ್ಲ ಒಳ್ಳೆಯದಾಗಲಿ. ಬರುವಂಥ ದಿನಗಳಲ್ಲಿ, ಮ- ದಿನ ದಿನಗಳಲ್ಲಿ ಎಲ್ಲ ಬೆ- ಬೆಳೆ ಮಳೆ ಹೆಚ್ಚಾಗಲಿ ಅಂತ ತಿಳಿಸಿ ನಾನು ಎಲ್ಲರಿಗೂ ಕೂಡ ಮತ್ತೊಮ್ಮೆ ರಂಗ ಪಂಚಮಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಕೋರ್ತಾ ಇದ್ದೇನೆ.